ಮಾರ್ಚ್ 22ರಂದು ಕರ್ನಾಟಕ ಬಂದ್ ಬಂದ್ ಬಂದ್. ಕನ್ನಡ ಒಕ್ಕೂಟ ಸಂಘಟನೆಗಳಿಂದ ಕರ್ನಾಟಕ ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಮರಾಠಿ ಪುಂಡಾಟವನ್ನ ಖಂಡಿಸಿ ವಾಟಾಳ್ ಅಂಡ್ ಟೀಮ್ ಹೋರಾಟ. ಮೇಕೆದಾಟು ಯೋಜನೆ ಜಾರಿಗೆ ಒತ್ತಾಯಿಸಿ ಪ್ರತಿಭಟನೆಯ ಕಿಚ್ಚು ಜೋರಾಗಿದೆ. ಮಾರ್ಚ್ 3ರಿಂದ ಮಾರ್ಚ್ 22ರವರೆಗೂ ಕೂಡ ಪ್ರೊಟೆಸ್ಟ್ ಇದೆ. ಕರ್ನಾಟಕ ಬಂದ್ಗೆ ಈಗ ಕನ್ನಡ ಪರ ಸಂಘಟನೆಗಳು ನಿರ್ಧಾರವನ್ನ ಮಾಡಿದೆ. ಬೆಂಗಳೂರಿನಲ್ಲಿ vatalnagaraj ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾರ್ಚ್ 3ರಂದು ರಾಜಭವನ ಮುತ್ತಿಗೆಯನ್ನ ಹಾಕ್ತೇವೆ, ಮಾರ್ಚ್ 7ರಂದು belagavi ಚಲೋವನ್ನ ಮಾಡ್ತೇವೆ ಅನ್ನೋದಾಗಿ, ಮಾರ್ಚ್ 11ಕ್ಕೆ ಅತ್ತಿಬೆಲೆ ಗಡಿಯನ್ನ ಬಂದ್ಗೆ ತೀರ್ಮಾನವನ್ನ ಮಾಡಿದ್ದಾರೆ. ಇನ್ನು ಮಾರ್ಚ್ 16ರಂದು ಹೊಸಕೋಟೆಯ ಟೋಲ್ ಬಂದ್ಗೆ ನಿರ್ಧಾರವನ್ನ ಮಾಡಿದ್ದಾರೆ. ಹಾಗಾಗಿ ಕನ್ನಡ ಪರ ಸಂಘಟನೆಗಳೀಗ ಮಾರ್ಚ್ 22ರಂದು ಅಖಂಡ ಕರ್ನಾಟಕ ಬಂದ್ಗೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಮರಾಠಿ ಪುಂಡಾಟವನ್ನ ಖಂಡಿಸಿ vatalnagaraj ಅಂಡ್ ಟೀಮ್ ಈಗ ಹೋರಾಟಕ್ಕೆ ಮುಂದಾಗಿದ್ದಾರೆ. ಸಭೆಯನ್ನ ಕರೆದಿದ್ರು, ಕನ್ನಡ ಪರ ಹೋರಾಟಗಾರ ಎಲ್ಲರೂ ಕೂಡ ಒಂದಾಗಿದ್ರು. ಈ ಹೊತ್ತಿನಲ್ಲಿ ಸಭೆಯನ್ನ ಮಾಡಿ ಯಾವ ರೀತಿಯಾಗಿ ಪ್ರತಿಭಟನೆ ಮಾಡಬೇಕು ಎನ್ನುವಂತ ಒಂದು ರೂಪರೇಷೆಯನ್ನ ಹಾಕಿ ಯಾವ ರೀತಿಯಾಗಿ ಹೋರಾಟ ಇರುತ್ತೆ, ಯಾವ್ಯಾವ ದಿನಾಂಕದಂದು ಎಲ್ಲೆಲ್ಲಿ ಹೋರಾಟ ಇರುತ್ತೆ ಅನ್ನೋದ್ರ ಬಗ್ಗೆ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ vatalnagaraj ತಮ್ಮ ಬಂದಿನ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ರೆ, ಮಾರ್ಚ್ 3ರಂದು ರಾಜಭವನ ಮುತ್ತಿಗೆಯನ್ನ ಹಾಕ್ತೀವಿ, ಅದಾದ್ಮೇಲೆ ಮಾರ್ಚ್ 7ರಂದು belagavi ಚಲೋ ಮಾಡ್ತೀವಿ, ಜೊತೆಗೆ ಮಾರ್ಚ್ 11ಕ್ಕೆ ಅತ್ತಿಬೆಲೆಯ ಗಡಿ ಏನಿದೆಯಲ್ಲ ಇಲ್ಲೂ ಕೂಡ ನಾವು ಬಂದ್ ಮಾಡೋದಕ್ಕೆ ತೀರ್ಮಾನ ಮಾಡಿದ್ದೇವೆ. ಹಾಗೆ ಮಾರ್ಚ್ 16ರಂದು ಹೊಸಕೋಟೆಯ ಟೋಲ್ ಬಂದ್ಗೂ ಕೂಡ ಮುಂದಾಗ್ತೀವಿ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ. ಅಂದ್ರೆ ಮಾರ್ಚ್ 3ರಿಂದ ಮಾರ್ಚ್ 22ರವರೆಗೂ ಕೂಡ ಪ್ರೊಟೆಸ್ಟ್ ಇರುತ್ತೆ, ಸುದೀರ್ಘವಾಗಿರುವಂತಹ ಪ್ರೊಟೆಸ್ಟ್. ಹಾಗಾಗಿ ಈ ಮರಾಠಿ ಪುಂಡಾಟ ಏನು ಆಗ್ತಿದೆ, ಇವರ ಆಕ್ರೋಶಗಳು, ಮಸಿ ಬಳಿಯೋದು, ಕನ್ನಡ ಮಾತಾಡಿಲ್ಲ ಅಂತಂದ್ರೆ ಹೊಡೆಯೋಕ್ ಬರೋದು, ಇನ್ನು ಕನ್ನಡಿಗರ ಬಗ್ಗೆ ನಾಲಿಗೆಯನ್ನ ಹರಿಬಿಡೋದು, MES ಪುಂಡರ ಎಲ್ಲ ಅಟ್ಟಹಾಸಕ್ಕೆ ಬ್ರೇಕ್ ಹಾಕಬೇಕೆನ್ನುವಂತ ನಿಟ್ಟಿನಲ್ಲಿ vatalnagaraj ಅಂಡ್ ಟೀಮ್ ಜೊತೆ ಇನ್ನು ಅನೇಕ ಕನ್ನಡ ಪರ ಸಂಘಟನೆಗಳು ಕೂಡ ಈಗ ಕೈ ಜೋಡಿಸಿದಾವೆ. ಬಿಸಿ ಮುಟ್ಟಿಸ್ಲೇಬೇಕೆನ್ನುವಂತ ನಿರ್ಧಾರವನ್ನ ಮಾಡಿದ್ದಾರೆ. ಇನ್ನು ಮಾರ್ಚ್ 7ರಂದು belagavi ಚಲೋ ಮಾಡ್ತೀವಿ, ಗಡಿನಾಡಿನಲ್ಲಿ ಈಗ ಒಂದು ವಾತಾವರಣ ಕೆಟ್ಟು ಹೋಗಿದೆ, ಹಾಗಾಗಿ ಅಲ್ಲಿಂದ ಮಾರ್ಚ್ 7ರಂದಲ್ಲ ಆಗತ್ತೆ, 11ಕ್ಕೆ ಒಂದು ಕಡೆ ಇದ್ರೆ ಇನ್ನು ಮಾರ್ಚ್ 16ಕ್ಕೆ ಹೊಸಕೋಟೆಯ ಟೋಲ್ ಬಂದ್ಗೆ ನಿರ್ಧಾರವನ್ನ ಮಾಡೋಕೆ ಮುಂದಾಗಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಚರಣ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ಚರಣ್, ಈಗ ಬಂದ್ಗೆ ಕರೆಯನ್ನ ಕೊಟ್ಟಿದ್ದಾರೆ, ಬಂದ್ ಯಾವ್ಯಾವ ಸ್ವರೂಪದಲ್ಲಿರುತ್ತೆ, ಹೆಂಗಿರುತ್ತೆ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ ಚರಣ್.
ಎಸ್ ಅಖಿಲೇಶ್, ಪ್ರಮುಖವಾಗಿ ಕರ್ನಾಟಕ ಬಂದ್ಗೆ ಈಗಾಗಲೇ vatalnagaraj ಹಾಗೆ ಒಂದಿಷ್ಟು ಕನ್ನಡ ಪರ ಸಂಘಟನೆಗಳು ಈಗಾಗಲೇ ಕರೆಯನ್ನ ನೀಡಿರುವಂತದ್ದು, ಸುದೀರ್ಘ ಕಾಲದ ಬಂದ್ಗೆ ಕರೆಯನ್ನ ನೀಡಿರುವಂತದ್ದು. ಅಂತ ಹೇಳಿದ್ರೆ ಪ್ರತಿಭಟನೆಯ ಕಾವು ಜೋರು ಮಾಡ್ಲಿಕ್ಕೆ, ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಲಿಕ್ಕೆ ಒಂದು ಸುದೀರ್ಘ ಕಾಲದ ಒಂದು ಪ್ರತಿಭಟನೆಯನ್ನ ನಡೆಸಲಿಕ್ಕೆ ಮುಂದಾಗಿರುವಂತದ್ದು. ಅಂತ ಹೇಳಿದ್ರೆ ಮಾರ್ಚ್ 3ರಿಂದ ಮಾರ್ಚ್ 22ರವರೆಗೂ ಕೂಡ ಈ ಒಂದು ಬಂದ್ ಬಿಸಿ ತಟ್ಲಿಕ್ಕಿರುವಂತದ್ದು. ಪ್ರಮುಖವಾಗಿ ಒಂದೊಂದು ದಿವಸ ಒಂದೊಂದು ಭಾಗಗಳಲ್ಲಿ ಈ ಒಂದು ಪ್ರತಿಭಟನೆಯನ್ನ ನಡೆಸಲಿಕ್ಕೆ ಮತ್ತೆ ಬಂದನ್ನ ಮಾಡ್ಲಿಕ್ಕೆ ಈಗಾಗಲೇ ಕನ್ನಡ ಪರ ಹೋರಾಟಗಾರರು ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಮೊದಲನೇದಾಗಿ ಮಾರ್ಚ್ 3ನೇ ತಾರೀಕಿನಂದು ಏನು ಪ್ರಮುಖವಾಗಿ ಬೆಂಗಳೂರು ನಗರದಲ್ಲಿ ಈ ಒಂದು ಪ್ರತಿಭಟನೆಯನ್ನ ಶುರು ಮಾಡಿ ಬಂದ್ನ ಅಭಿಯಾನ ಏನಿದೆ ಅದನ್ನ ನಡೆಸಲಿಕ್ಕೆ ಕನ್ನಡ ಪರ ಸಂಘಟನೆಗಳು ಮುಂದಾಗಿರುವಂತದ್ದು. ಅದೇ ರೀತಿಯಾಗಿ ಮಾರ್ಚ್ 7ನೇ ತಾರೀಕು belagavi ಚಲೋ ಎನ್ನುವಂತ ಒಂದು ವಿಶೇಷ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಬೆಂಗಳೂರು ಹಾಗೆ ರಾಜ್ಯದ ವಿವಿಧ ಭಾಗಗಳಿಂದ ಕನ್ನಡ ಪರ ಸಂಘಟನೆಗಳನ್ನ ಕಾರ್ಯಕರ್ತರುಗಳು ಹಾಗೆ ನಾಯಕರುಗಳು ವಿವಿಧ ಸಂಘಟನೆಗಳು ಸೇರಿ ಎಲ್ಲ ಒಟ್ಟಾಗಿ ಕನ್ನಡ ಪರ ಒಕ್ಕೂಟ ಎಂಬ ನಾಮದೊಂದಿಗೆ ಅಲ್ಲಿ ಪ್ರತಿಭಟನೆಯನ್ನ ಮಾಡುವಂಥದ್ದು, belagavi ಚಲೋವನ್ನ ಮಾಡುವಂಥದ್ದು, ಮರಾಠಿಗರ ಏನು ಅಟ್ಟಹಾಸ ಏನಿದೆ ಅದರ ವಿರುದ್ಧ ಪ್ರತಿಭಟನೆಯ ಕೂಗನ್ನ ಕೂಗ್ಲಿಕ್ಕೆ ಕನ್ನಡದ ಕಲಿಗಳು ಸಿದ್ಧ ಆಗಿರುವಂತದ್ದು. ಅದಾದ ಬಳಿಕ ಮತ್ತೆ ಹೊಸಕೋಟೆ ಟೋಲ್ ಬಳಿ ಒಂದು ಟೋಲ್ ಅನ್ನ ಬಂದ್ ಮಾಡಿ ವಿಶೇಷವಾಗಿ ವಾಹನಗಳ ಸಂಚಾರವನ್ನ ನಿಲ್ಲಿಸಿ ಬೇರೆ ರಾಜ್ಯದಿಂದ ಕರ್ನಾಟಕಕ್ಕೆ ಎಂಟ್ರಿ ಕೊಡ್ತಾ ಇರುವಂತಹ ವಾಹನಗಳೇನಿದೆ, ಅದೇ ರೀತಿಯಾಗಿ ಇಲ್ಲಿಂದ ಬೇರೆ ರಾಜ್ಯಗಳಿಗೆ ಸಂಚಾರ ಮಾಡುವಂತಹ ವಾಹನಗಳೇನಿದೆ ಅವನ್ನೆಲ್ಲ ಸ್ತಬ್ಧ ಮಾಡಿ ಟೋಲ್ ಗೇಟ್ ಅನ್ನೇ ಬಂದ್ ಮಾಡ್ಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನ ಮಾಡಿಕೊಂಡು ಕರೆಯನ್ನ ಕೂಡ ಕೊಟ್ಟಿರುವಂತದ್ದು. ಅದಾದ ಬಳಿಕ ಸಂಪೂರ್ಣ ಕರ್ನಾಟಕವನ್ನ ಬಂದ್ ಮಾಡ್ಲಿಕ್ಕೆ ಮಾರ್ಚ್ 22ನೇ ತಾರೀಕಿಗೆ ದಿನಾಂಕವನ್ನ ನಿಗದಿ ಮಾಡಿರುವಂತದ್ದು. ಮತ್ತೆ ಯಾವುದೇ ರೀತಿಯಾದಂತಹ ವಾಹನ ಸಂಚಾರ ಆಗಿರಬಹುದು, ಅದೇ ರೀತಿಯಾಗಿ ಯಾವುದೇ ರೀತಿಯಾದಂತಹ ವ್ಯಾಪಾರ ವಹಿವಾಟುಗಳನ್ನ ಕೂಡ ನಡೆಸದಂತೆ ಈಗಾಗಲೇ vatalnagaraj ಕರೆಯನ್ನ ಕೂಡ ಕೊಟ್ಟಿರುವಂತದ್ದು. ಇದರಿಂದಾಗಿ ಸುದೀರ್ಘ ಕಾಲದ ಈ ಒಂದು ಪ್ರತಿಭಟನೆ ಏನಿದೆ, ಈ ಒಂದು ಬಂದ್ನ ಹೋರಾಟ ಏನಿದೆ ಸಂಪೂರ್ಣವಾಗಿ ಕರ್ನಾಟಕವನ್ನ ಅಸ್ತವ್ಯಸ್ತಗೊಳಿಸುವಂತಹ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ರಾಜ್ಯದ ವಿವಿಧ ಭಾಗಗಳಲ್ಲಿ ವಿಶೇಷ ರೀತಿಯಾದಂತಹ ಪ್ರತಿಭಟನೆಗಳು ನಡೀತವೆ. ಒಂದೆಡೆಯಲ್ಲಿ belagaviಯಲ್ಲಿ ನಡೆಯುವಂತಹ ಪ್ರತಿಭಟನೆ ಏನಿದೆ ಇದರ ಮೇಲೆ ಎಲ್ಲರ ಕಣ್ಣು ಕೂಡ ಈಗಿರುವಂತ. ಯಾಕಂತ ಹೇಳಿದ್ರೆ ಒಂದು ಕಡೆ belagavi ಈಗಾಗಲೇ ಹೊತ್ತಿ ಉರಿತಾ ಇದೆ, ಒಂದೆಡೆ ಮರಾಠಿಗರು ತಮ್ಮ ರೋಷಾವೇಶ ತೋರಿಸ್ತಾ ಇದ್ರೆ, ಇತ್ತ ಕನ್ನಡಿಗರು ಕೂಡ ರೋಷಾವೇಶವನ್ನ ತೋರಿಸ್ತಾ ಇದ್ದಾರೆ. ಈ ಒಂದು ಸಮರದಲ್ಲಿ ಸರ್ಕಾರ ಇದನ್ನ ಯಾವ ರೀತಿಯಾಗಿ ಶಮನಗೊಳಿಸುತ್ತೆ, ಈ ಬಂದನ್ನ ಯಾವ ರೀತಿ ಶಮನಗೊಳಿಸುತ್ತೆ? ಯಾಕಂತ ಹೇಳಿದ್ರೆ ಸುದೀರ್ಘ ಕಾಲ ಆಗಿರೋದ್ರಿಂದಾಗಿ ಆರ್ಥಿಕವಾಗಿ ಒಂದೆಡೆ ಸರ್ಕಾರಕ್ಕೆ ನಷ್ಟ ಆಗಬಹುದು, ಸಾರ್ವಜನಿಕರಿಗೆ ಕೂಡ ಸಮಸ್ಯೆಗಳು ಉಂಟಾಗಬಹುದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಕೂಡ ಇದರಲ್ಲಿ ಮಧ್ಯಸ್ಥಿಕೆ ವಹಿಸುವಂತಹ ಸಾಧ್ಯತೆಗಳು ಇರುವಂತದ್ದು. ಆದ್ರೆ 3ನೇ ತಾರೀಕಿನಿಂದನೇ ಈ ಒಂದು ಪ್ರತಿಭಟನೆಯ ಕಾವು ರಾಜ್ಯದಾದ್ಯಂತ ಹಬ್ಲಿಕ್ಕೆ ಇರುವಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ಚರಣ್ ನಿಮ್ಮೆಲ್ಲ ಮಾಹಿತಿಗೆ.